ತಾಲೂಕಿನ ಇಗ್ಗಲೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಡಿಎಂಕೆ ಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕುಮಾರ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸರೋಜಮ್ಮ ಅವರನ್ನ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಕೆ ಮಾಡದ ಕಾರಣ ಇಬ್ಬರ ಅವಿರೋಧ ಆಯ್ಕೆಯನ್ನ ಚುನಾವಣಾಧಿಕಾರಿ ಘೋಷಣೆ ಮಾಡಿದ್ರು. ಈ ಹಿಂದಿನ ಅಧ್ಯಕ್ಷರಾಗಿದ್ದ ಇತಿ ಶ್ರೀನಿವಾಸ್ ಅವರ ರಾಜೀನಾಮೆಯಿಂದಾಗಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ನಿರ್ದೇಶಕರು ಹಾಗೂ ಗ್ರಾಮದ ಮುಖಂಡರು ಅಭಿನಂದಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಕುಮಾರ್, ಎಲ್ಲ ನಿರ್ದೇಶಕರುಗಳ ಸಹಕಾರ ಪಡೆದು ಸಂಘದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಸದ್ಯ ಹಳೆಯ ಕಟ್ಟಡದಲ್ಲಿ ಸಂಘ ಕಾರ್ಯನಿರ್ವಹಿಸುತ್ತಿದ್ದು, ಸಂಘಕ್ಕೆ ಅತಿ ಮುಖ್ಯವಾಗಿ ಕಟ್ಟಡದ ಅವಶ್ಯಕತೆ ಇದೆ. ಹೊಸ ಕಟ್ಟಡ ನಿರ್ಮಾಣಕ್ಕೆ ತಮ್ಮ ಅವಧಿಯಲ್ಲಿ ಆದ್ಯತೆ ನೀಡಲಾಗುವುದು. ಹಾಗೆಯೇ ರೈತರಿಗೆ ಅವಶ್ಯವಿರುವ ರಸಗೊಬ್ಬರ, ಬಿತ್ತನೆ ಬೀಜ, ಕ್ರಿಮಿನಾಶಕ ಸರಿಯಾದ ಸಮಯಕ್ಕೆ ಸರಬರಾಜು ಮಾಡಲು ಕ್ರಮ ವಹಿಸಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಮೋಹನ್ ಚಂದ್ರಬಾಬು, ಇತಿ ಶ್ರೀನಿವಾಸ್, ಮರಿಸ್ವಾಮಿ, ನಿರಂಜನ್ ಸ್ವಾಮಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಮೋಹನ್ ಕುಮಾರ್, ಪ್ರಸನ್ನಕುಮಾರ್, ಸಿದ್ದಪ್ಪ, ನಂಜಮ್ಮ, ಜಯಮ್ಮ, ರಂಗೇಗೌಡ ಇತರರು ಹಾಜರಿದ್ದರು.
ಅವತ್ತಿನಿಂದ ಕಳೆದ 5 ವರ್ಷದ ಹಿಂದೆ ಒಂದು 80 ಲಕ್ಷದಿಂದ 1 ಕೋಟಿ ರೂಪಾಯಿ ಸಾಲ ಇತ್ತು. ನಾವು ಹಳೆಯ ಬೋರ್ಡ್ನಲ್ಲಿ ಹತ್ತತ್ರ 9 ಕೋಟಿ ಸಾಲ ಕೊಟ್ಟಿದ್ವಿ. ಅದಾದ ನಂತರ ಎಲ್ಲ ರೈತರಿಗೂ ನಮ್ಮ ಶಾಖೆ ಇದರಲ್ಲಿ VSSN ಒಳಗಡೆ ಎಲ್ಲ ಥರ ಸೇವೆ, ಬೆಳಗ್ಗೆ 9ರಿಂದ 5 ಗಂಟೆ ತನಕ ಎಲ್ಲ ಕೆಲಸಗಾರರು, ಆಡಳಿತ ಮಂಡಳಿ ಒಳ್ಳೆ ರೀತಿ ಇದುವರೆಗೆ ಅವರಿಗೆ ಸಹಕಾರ ಕೊಟ್ಟಿದ್ದೀವಿ. ಮತ್ತು ಯಾವುದೇ ಒಂದು ಅಕೌಂಟ್ಸ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಒಳ್ಳೆ ರೀತಿ ಎಲ್ಲ ರೀತಿ ನಡ್ಸ್ಕೊಂಬಂದಿದ್ದೀವಿ. ಅದಾದ ನಂತರ ಈ ಸಾರಿ ಚುನಾವಣೆ ಬಂತು. ಮತ್ತೆ ಒಗ್ಗಟ್ಟಾಗಿ ಸುಮಾರು ನಾವು ಹಿಂದೆ ಇದ್ದವರು ನಾವು ಎಲ್ಲ ಚುನಾವಣೆಗೆ ಹೋದಾಗ ಮತ್ತೆ ನಮಗೆ ಜನ ನಮಗೆ ಆಯ್ಕೆ ಮಾಡಿ ಒಳ್ಳೆ ಕೆಲಸ ಮಾಡಿ ಅಂತ ಕೊಟ್ಟಿದ್ದಾರೆ. ಹೋದ ಸಾರಿ ನಾನು ಹೇಳ್ದಾಗೆ ಎಲ್ಲ ರೀತಿ ನಮ್ಮ ಆಡಳಿತ ಮಂಡಳಿ ಒಳಗಡೆ ಒಳ್ಳೆ ನಮಗೆ ಆದಾಯಕ್ಕೆ ತಂದಿದ್ದೀವಿ. ಈ ಸಾರಿ ನಮಗೆ ಇರೋದೇನಪ್ಪ ಅಂದರೆ, ನಮ್ಮ ಈ ಒಂದು ಬಿಲ್ಡಿಂಗು ಕಟ್ಟಡ ಏನಾಗಿದೆ, ತುಂಬ ಹಳೇದಾಗಿದೆ, ದುಸ್ಥಿತಿಗೆ ತಲುಪಿದೆ. ಅದನ್ನು ಒಳ್ಳೆ ರೀತಿ ನಾವು ಕಟ್ಟಡವನ್ನು ಕಟ್ಟಲಿಕ್ಕೆ ಸಹಕಾರ ದೊಡ್ಡ ಮಟ್ಟದಲ್ಲಿ ತಗೊಬಂದು ನಾವು ಅದನ್ನು ಮಾಡಬೇಕು ಅನ್ನೋ ಒಂದು ಮನೋಭಾವದಲ್ಲಿ ನಮ್ಮ ರೈತರು ಕೂಡ ಅದನ್ನು ಬಯಸಿದ್ದಾರೆ. ನಾವು ಕೂಡ ಅದಕ್ಕೆ ದೊಡ್ಡ ಪ್ರಯತ್ನ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಮತ್ತು ಎಲ್ಲ ನಮ್ಮ ನಿರ್ದೇಶಕರು, ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಇದಕ್ಕೆಲ್ಲ ಸಹಕಾರವಾಗಿ ನಿಂತಿದ್ದಾರೆ. ಅದನ್ನು ಮುಂದಿನ ದಿವಸದಲ್ಲಿ ನಾವು ಮುಂದುವರ್ಸ್ಕೊಂಡು ಒಳ್ಳೆ ರೀತಿ ಈ ಒಂದು ಸಂಘನ ಮುಂದೆ ತರಲಿಕ್ಕೆ ನಾವು ಒಳ್ಳೆ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡ್ತೀವಿ.